ಇವತ್ತು ಕೆ.ಶಿವರಾಂ I A S ಅವರು ನಿನ್ನೆ ತಾನೇ ಒಂದು ಮರಣ ಹೊಂದಿದ್ದ ಕಾರಣಕ್ಕಾಗಿ ಇವತ್ತು ಬಿ ಎಡ್ ಕಾಲೇಜಲ್ಲಿ ಒಂದು ಶ್ರದ್ಧಾಂಜಲಿ ಸಭೆಯನ್ನು ಆಯೋಜನೆ ಮಾಡಿದರು. ಆ ಶ್ರದ್ಧಾಂಜಲಿ ಸಭೆಯಲ್ಲಿ ನಾವೆಲ್ಲ ಭಾಗವಹಿಸಿ ಅವರಿಗೆ ಶ್ರದ್ಧಾಂಜಲಿಯನ್ನು ಕೂಡ ಅರ್ಪಿಸಿದ್ದೀವಿ. ಶಿವರಾಮ್ ಅವರು ಒಬ್ಬ ಸಾಮಾಜಿಕ ಕಳಕಳಿ ಉಳ್ಳಂಥ ಒಬ್ಬ I A S officer. ಅವರು ಕೇವಲ ಒಬ್ಬ ಅಧಿಕಾರಿ ಅಲ್ಲದೇ ಅವರು ಒಬ್ಬ ಕಲಾವಿದರು ಕೂಡ. ಕಲಾವಿದರ ಆಗೋದಕ್ಕೆ ಸ್ಫೂರ್ತಿನೇ ಅವ್ರ ತಂದೆ. ಅವ್ರ ತಂದೆ ಒಬ್ಬ ಪೌರಾಣಿಕ ಡ್ರಾಮಾ ಮಾಸ್ಟರ್. ಅವರು ಅನೇಕ ಊರುಗಳಲ್ಲಿ ಅವರು ಡ್ರಾಮಾಗಳು ಕಲಿಸೋದ್ರ ಮುಖಾಂತರ ಆ, ಅವರ ಒಂದು ಪ್ರೇರಣೆ ಶಿವರಾಮ್ ಅವ್ರಿಗಿತ್ತು. ಆ ಕಾರಣಕ್ಕಾಗಿ ಅವರು ಅನೇಕ ಸಿನಿಮಾಗಳನ್ನು ಮಾಡಿದ್ದಾರೆ. ಅನೇಕ ಸಿನಿಮಾಗಳಲ್ಲಿ ನಟನೆ ಮಾಡಿದ್ದಾರೆ, ವಿಲ್ಲನ್ ಆಗಿ ಮಾಡಿದ್ದಾರೆ, ಹೀರೋ ಆಗಿ ಮಾಡಿದ್ದಾರೆ. ಅವರೇ ಸ್ವಂತ ನಿರ್ಮಾಪಕರಾಗಿ ಕೂಡ ಕೆಲವಾರು ಸಿನಿಮಾಗಳನ್ನು ಮಾಡಿದ್ದಾರೆ. ಮತ್ತು ಅವರು ಸಾಮಾಜಿಕ ಕಳಕಳಿ ಇದ್ದಿದ್ದ ಕಾರಣಕ್ಕಾಗಿ ಅನೇಕ ಪ್ರಗತಿಪರ ಹೋರಾಟಗಳಲ್ಲಿ ಅವರು ಕೂಡ ತನ್ನನ್ನು ತಾನು ತೊಡ- ತೊಡಗಿಸಿಕೊಂಡಿದ್ದರು. ಅನೇಕ ದಲಿತ ಪರ ಸಂಘಟನೆಗಳಲ್ಲಿ ಅವರು ಪ್ರೇರಣಾ ಶಕ್ತಿಯಾಗಿ, ಅವರಿಗೆ ಆಶಾದಾಯಕವಾಗಿ ಅವರು ಕೆಲಸ ಮಾಡಿದ್ದಾರೆ. ಆ, ಅನೇಕ ಕೆಲಸ ಕಾರ್ಯಗಳನ್ನು, ಪ್ರಗತಿದತ್ತವಾದಂಥ ಕಾರ್ಯಗಳನ್ನು ಕೂಡ ದಲಿತರ ಪರವಾಗಿ ಅವರು ಕೆಲಸ ಮಾಡಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಆಯುಕ್ತರಾಗಿದ್ದಂಥ ಸಂದರ್ಭದಲ್ಲಿ ಅನೇಕ ಹಾಸ್ಟೆಲ್ಗಳು, ಇವತ್ತು ಮೊರಾರ್ಜಿ ದೇಸಾಯಿ ಶಾಲೆಗಳೇನಾಗಿದೆ, ಅವ್ರ ಕಾಲದಲ್ಲಿ ಆಗಿರ್ತಕ್ಕಂಥ ಶಾಲೆಗಳು. ಮೊರಾರ್ಜಿ ದೇಸಾಯಿ ಮತ್ತು ಆ ಸಮಾಜ ಕಲ್ಯಾಣ ಇಲಾಖೆಗೆ ಸ್ಫೂರ್ತಿನೇ ಶಿವರಾಮ್ ಅವರು. ತುಂಬ ಒಳ್ಳೆ ಒಳ್ಳೆ ಕಾರ್ಯಗಳನ್ನು ಮಾಡಿದ್ದಾರೆ. ಎಲ್ಲರನ್ನೂ ಕೂಡ ತನ್ನ ಸ್ವಂತ ಅಣ್ಣ ತಮ್ಮಂದ್ರಂತೆ, ಕುಟುಂಬದಂತೆ ಅವರು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನೋಡ್ಕೊಂಡಿದ್ದಾರೆ. ಅಂಥ ಒಬ್ಬ ಧೀಮಂತ ವ್ಯಕ್ತಿಯ ಆ ಒಂದು ಸಾವು ನಮಗೆಲ್ರಿಗೂ ಕೂಡ ನೋವನ್ನು ತಂದಿದೆ. ಅವ್ರು ಇನ್ನೂ ಬದುಕಬೇಕಾಗಿತ್ತು. ಅವ್ರ ಸ್ಫೂರ್ತಿ ನಮಗೆ ಕೂಡ ಆಗಬೇಕಾಗಿದೆ. ಅವರು ಪ್ರಥಮವಾಗಿ ಕನ್ನಡದಲ್ಲಿ I A S ಮಾಡಿರೋದ್ರಿಂದ ಆ ಒಂದು I A S ನ ಸ್ಫೂರ್ತಿ ಮುಂದೆ ಬರ್ತಕ್ಕಂಥ ಪೀಳಿಗೆಗೆ ಸಿಗಲಿ. ಇನ್ನಷ್ಟು ಶಿವರಾಮ್ ಅಂತವರು ಆ, ಈ ದೇ ಈ ಒಂದು ನಾಡಿನಲ್ಲಿ ಹುಟ್ಟಲಿ, ಬೆಳೀಲಿ ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತೀನಿ.